ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗೊತ್ತೇ ಇರುತ್ತೆ, ಈಗ ಒಂದು ಪ್ರೋಮೋ ಬಂದಿದೆ. ಆ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಗಿಲ್ಲಿ ನಟ ಔಟ್ ಆಫ್ the game ಅಂತ ಹೇಳ್ಬೋದು, ಔಟ್ ಆಫ್ the task ಅಂತ ಹೇಳ್ಬೋದು. ಈಗ ಇಬ್ರು ಇರೋದೇ ಒಬ್ಬ ರಾಸಿಕಾ, ಕಾವ್ಯ. ಇವರಿಬ್ಬರಲ್ಲಿ ಟಾಸ್ಕ್ ಆಡ್ಬೇಕಾದ್ರೆ ಏನ್ ನಡೀತು, ಟಾಸ್ಕ್ ಯಾವ ರೀತಿ ಇರುತ್ತೆ, ಮನೆ ಮಂದಿ ಎಲ್ಲ ಸೇರಿ ಕಾವ್ಯಗೆ ಸಪೋರ್ಟ್ ಮಾಡಿದ್ರು. ಆದ್ರೆ ಅಲ್ಲಿ ಉಸ್ತುವಾರಾಗಿರೋ ಸತೀಶ್ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಯಾಕೆ ಕಾವ್ಯಗೆ ಸಪೋರ್ಟ್ ಮಾಡಿಲ್ಲ, ಅಲ್ಲಿ ಆಗದಿರೋದೇನೋ, ಇವೆಲ್ಲ ಬಗ್ಗೆ ಈ ಪ್ರೋಮೋ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ನೋಡ್ತೀರಾ ಬಟ್ ಲೈಕ್ ಮಾಡ್ತಾ ಇರಲ್ಲ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಬೇರೆಯವರಿಗೆ ಸಜೆಸ್ಟ್ ಆಗುತ್ತೆ, ಮತ್ತೆ ನನಗೆ ವಿಡಿಯೋ ಮಾಡೋ ಕೂಡ ಉತ್ಸಾಹ ಬರುತ್ತೆ, ಹೆಲ್ಪ್ ಆಗುತ್ತೆ ನಿಮ್ಮಿಂದ. ದಯವಿಟ್ಟು ನೋಡಿದಾಗ ವಿಡಿಯೋ ಲೈಕ್ ಮಾಡಿ. ವಿಷಯಕ್ಕೆ ಬಂದ್ಬಿಡೋಣ. ಗೊತ್ತೇ ಇರುತ್ತೆ, ನಿನ್ನೆ ಮೂರ್ ಜನ ಇದ್ರು. ಆ ಮೂರ್ ಜನದಲ್ಲಿ ಗಿಲ್ಲಿ ನಟ ಆಲ್ಮೋಸ್ಟ್ ಎಲ್ಲ ಔಟ್ ಆಫ್ the game ಅಲ್ಲ, ಗೇಮ್ ಆಲ್ರೆಡಿ ಗೇಮ್ ಇಂದ ಅವರು ಕ್ವಿಟ್ ಆಗಿದ್ದಾರೆ. ಏನಿಲ್ಲ, ಸಿಂಪಲ್ ಆಗಿ ಅಶ್ವಿನಿ ಗೌಡ ಆಗಿರ್ಬೋದು, ಧ್ರುವ ನಮ್ಮ ಸುಧೀರ್ ಆಗಿರ್ಬೋದು, ಕ ಸ್ಪಂದನ್ ಆಗಿರ್ಬೋದು, ನಮ್ಮ ಮಾಳು ಆಗಿರ್ಬೋದು, ಇವರೆಲ್ಲ ಸೇರಿ ಏನ್ ಮಾಡ್ತಾರೆ, ಗಿಲ್ಲಿ ನಟಕ್ಕೆ ತೂಕ ಜಾಸ್ತಿ ಆಗಕ್ಕೆ ಎಲ್ಲ ಅದೆಲ್ಲ ಇಡ್ತಾರೆ ಇದ್ರ ತೂಕ ಮೇಲೆ ತಕ್ಕಡಿ ಮೇಲೆ. ಅವಾಗ ಏನಾಗುತ್ತೆ ಅಂದ್ರೆ ಅವರು ವೇಟ್ ತಡ್ಕೊಳಕ್ಕಾಗಲ್ಲ, ಔಟ್ ಆಫ್ the game ಆಗ್ತಾರೆ. ಈಗ ಇಬ್ಬರೇ ಇರೋದು, ಇನ್ನೊಂದು ಟಾಸ್ಕ್ ಆಡ್ಲೇಬೇಕು. ಆ ಟಾಸ್ಕ್ ಏನಂದ್ರೆ ಆ ಪ್ರೋಮೋದಲ್ಲಿ ಕೊಟ್ಟಿರೋ ಹಾಗೆ ನೋಡಿ ಇಡ್ತಾರ, ಎಲ್ಲ ಪೆಡೆಸ್ಟಲ್ ಇಟ್ಟಿರ್ತಾರೆ, ಸುತ್ತ ಪೆಡೆಸ್ಟಲ್ ಇಟ್ಟಿರ್ತಾರೆ. ಆ ಪೆಡೆಸ್ಟಲ್ ಅಲ್ಲಿ ಒಂದು ಗ್ರೀನ್ ಕಲರ್, ಒಂದು ಗೋಲ್ಡ್ ಕಲರ್, ಒಂದು ಇದು ಇರುತ್ತೆ ರೌಂಡ್ ಶೇಪ್ ಅಲ್ಲಿ ಒಂದು. ಅದನ್ನ ಅವ್ರ ಕಲರ್ ಆ ಕಲರ್ ಅಂತ ತಿರುವಾಕ್ಬೇಕು. ಇವ್ರು ಅವನ್ ಕಲರ್ ತಿರುವಾಕ್ತಾರೆ, ಇವ್ರು ಅವ್ರ ಕಲರ್ ಕಲರ್ ತಿರುವಾಕ್ತಾರೆ. ಆ ಈ ರೀತಿ ಮಾತಾಡ ಮಾಡ್ತಾ ಇರ್ಬೇಕಾದ್ರೆ ಅದು ಕೂಡ ಈಸಿ ಆಗಿರಲ್ಲ. ಒಂದು ಸ್ಟೂಲ್ ಇರುತ್ತೆ, ಒಂದು ಒಂದು ವುಡ್ಡು ಟ್ರ್ಯಾಕ್ ಇರುತ್ತೆ. ಆ ಟ್ರ್ಯಾಕ್ ಮೇಲೆ ನಾವು ನಡ್ಕೊಂಡು ಹೋಗಿ ಅದನ್ನೆಲ್ಲ ರೊಟೇಟ್ ಮಾಡ್ಬೇಕು. ಆ ರೊಟೇಟ್ ಮಾಡ್ಬೇಕಾದ್ರೆ ಯಾರಾದ್ರೆ ಅತಿ ಹೆಚ್ಚಾಗಿ ಬ್ರಜರ್ ಆಗೋಕ್ಕಿಂತ ಮುಂಚೆ ಯಾರಾದ್ರೆ ಅತಿ ಹೆಚ್ಚು ಕಲರ್ ಇರ್ತಾವೋ ಆ plate, round plate gold colour ಆಗಿರ್ green colour ಆಗಿರ್ಬೋದು, ಯಾರು ಅತಿ ಹೆಚ್ಚು ಇರ್ತವೆ ಆ ಟಾಸ್ಕ್ ವಿನ್ ಆದಂಗೆ ಆಗುತ್ತೆ. ಆ ರೀತಿಯಾದ ಟಾಸ್ಕ್ ಇರುತ್ತೆ. ಆ ಪೆಡಸ್ಟೇಲ್ ಮೇಲೆ ಇರುವ ರೌಂಡ್ ಶೇಪ್ ಪ್ಲೇಟ್ಗಳೆಲ್ಲ ತಿರುವಾಗ್ತಾ ಇರ್ಬೇಕು. ಒಂದು ಗೋಲ್ಡ್ ಕಲರ್, ಒಂದು ಗ್ರೀನ್ ಕಲರ್. ಆ ಇಬ್ಬರು ನಮ್ಮ ಕಾವ್ಯದ ಗೋಲ್ಡ್ ಕಲರ್ ಆಗಿರುತ್ತೆ, ಆ ನಮ್ಮ ರಾಸಿಕದು ಗ್ರೀನ್ ಕಲರ್ ಆಗಿರುತ್ತೆ. ಆ ಎರಡು ಕಲರ್ ಕಲರ್ಗಳಲ್ಲಿ ಯಾರ ಕಲರ್ ಅತಿ ಹೆಚ್ಚಾಗಿರುತ್ತೋ ಅಲ್ಲಿ ಟ್ವೆಂಟಿ ಮಿನಿಟ್ಸ್ ಅಂತ ಬಜರ್ ಬೇರೆ ಕೊಟ್ಟಿದ್ದಾನೆ. ಆ ಬಜರ್ ಅಲ್ಲಿ ಯಾರು ಅತಿ ಹೆಚ್ಚಿರುತ್ತೋ ಅವರು ಈ ಟಾಸ್ಕ್ ವಿನ್ ಆಗ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಅಂತ ಬಂದಾಗ ಧನುಷ್ ಆಗಿರ್ಬೋದು, Mallamma ಆಗಿರ್ಬೋದು, Rakshitha ಆಗಿರ್ಬೋದು, ನಮ್ಮ ಜಾಹ್ನವಿ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಇವರೆಲ್ಲರೂ ಯಾರು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಕಾವ್ಯ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕಾವ್ಯ ಸಪೋರ್ಟ್ ಮಾಡಿದ್ರು ಕೂಡ ಅಲ್ಲಿ ಮೇನ್ ಆಗಿ ಉಸ್ತುವಾರಿಗಳಾಗಿರ್ತಾರೆ. ಉಸ್ತುವಾರಿಗಳು ಸತೀಶ್ ಮತ್ತೆ ಧ್ರುವಂತ್. ಇವರಿಬ್ರು ಏನ್ ಮಾಡ್ತಾರೆ ಅಂದ್ರೆ ಕಾವ್ಯ ಚೆನ್ನಾಗಿ ಟಾಸ್ಕ್ ಆಡ್ತಾ ಇಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇಲ್ಲ, ಸ್ಟೇಜ್ ಮೇಲೆ ಅವ್ರ ಕೈಯಿಂದ ಒಂದು ಪ್ಲೇಟ್ ಅಲ್ಲಿ ತಗೊಂತ ಇದೆ ಅಂದ್ರೆ ಏನೋ ಒಂದು ಹೇಳಿ ಅವ್ರನ್ನ ಔಟ್ ಆಫ್ the game ಮಾಡಂತ ಇದೆ ಮಾಡ್ತಾ ಇದ್ದಾರೆ ಕೂಡ. ಅವರು ನಡ್ಕೊಂಡೋಗಿ ಅಳ್ತಾ ಇದ್ದಾರೆ ಅನ್ಸುತ್ತೆ ಪ್ರೋಮೋ ನೋಡಿದಾಗ. ಇಲ್ಲಿ ಆಕ್ಚುಲಿ ಉಸ್ತುವಾರಿಗಳು ಆ ರೀತಿ ಮಾಡಿದ್ದೇಕೆ ಅಂದ್ರೆ ತುಂಬಾ ಸಿಂಪಲ್, ಮನೆ ಮಂದಿ ಎಲ್ಲ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಉಸ್ತುವಾರಿಗಳಿಗೆ ತುಂಬಾ ನಿರ್ಧಾರ ಫೈನಲ್ ಆಗಿರುತ್ತೆ, ಉಸ್ತುವಾರಿಗಳ ನಿರ್ಧಾರವೇ ಕೊನೆ ನಿರ್ಧಾರ ಆಗಿರುತ್ತೆ. ಆದ್ರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ ನನಗನ್ಸುತ್ತಾ ಇದೆ ಈ ಪ್ರೋಮೋದಲ್ಲಿ ನೋಡಿದಾಗ ಆಲ್ಮೋಸ್ಟ್ ಅಲ್ಲೂ ರಾಸಿಕಾ ವಿನ್ ಆಗಿರಬಹುದು ಅಂತ. ಆಕ್ಚುಲಿ ಇಲ್ಲಿ ಮನೆ ಮಂದಿ ಸಪೋರ್ಟ್ ಇದ್ದಾಗ ಉಸ್ತುವಾರಿಗಳ ನಿರ್ಧಾರ ಅಂತಿಮವಾಗಿರೋ ಕಾರಣ ಎಷ್ಟೇ ಸಪೋರ್ಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಅಲ್ಲಿ ಟಾಸ್ಕ್ ಗೆಲ್ಲಕ್ಕಾಗಲ್ಲ. ಯಾಕಂದ್ರೆ ಏನೇ ಒಂದು ರೀಸನ್ ಹೇಳ್ಬೋದು, ಸುಮ್ನೆ ಒಂದು ಗೇಮ್ ಸ್ಟ್ರಾಟಜಿ ಮಾಡ್ಕೋಬಹುದು, ಸುಳ್ಳು ಹೇಳ್ಬೋದು, ಅವ್ರು ಗೆಲ್ದೆ ಇರ್ಬೋದು, ಗೆಲ್ಬಾರ್ದು ಅಂತ ಹೇಳ್ಬೋದು. ಈ ರೀತಿಯಾಗಿ ಪ್ರತಿಯೊಂದು ನಾವು ಯಾವುದೇ ಒಂದು ವಿಷಯ ತಗೊಂಡಾಗ ಯಾವ ಕಡೆ ಬೇಕಾದ್ರೂ ತಿರುಗ್ಬೋದು, ಯಾವ ಕಡೆ ಬೇಕಾದ್ರೂ ತಿರ್ಚ್ಬೋದು, ಆ ರೀತಿ ಇರುತ್ತೆ. ಆದ ಕಾರಣ ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ರಾಸಿಕನ ಕಾವ್ಯನ ವಿನ್ನರ್ ಅಂತ ಹೇಳೋದಾದ್ರೆ, ಈ ಪ್ರೋಮೋ ನೋಡಿದಾಗ ಆ ಪ್ರೋಮೋ ನೋಡಿ ಜಡ್ಜ್ಮೆಂಟ್ ಮಾಡಬೇಕು. ಪ್ರೋಮೋ ನೋಡಿ ಹೇಳ್ಬೇಕಾದ್ರೆ ಕ್ಲಿಯರ್ ಕಟ್ ಆಗಿ ನಮ್ಮ ಆ, ರಾಸಿಕಾ ಅವರು ಈ ಟಾಸ್ಕ್ ವಿನ್ ಆಗಿದ್ರೆ ಫೈನಲಿಸ್ಟ್ ಆಗಿದ್ರೆ ಅಂತ ಹೇಳಿ ಒಂದು ಅಪ್ಡೇಟ್ ಎಲ್ಲ ಒಂದು ಬಜ್ಜ್ ಇದೆ. ನೋಡೋಣ ಯಾವ ರೀತಿ ಎಲ್ಲ ಆಗುತ್ತೆ ಅಂತ. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ನಮ್ಮ ಉಸ್ತುವಾರಿಯಾದ ಧ್ರುವಂತ್ ಅವರು ಮಾಡಿದ್ದು ಸರಿನಾ? ಯಾಕಂದ್ರೆ ಧ್ರುವಂತ್ ಅವರು ಮಾಡ್ತಾ ಇಲ್ಲ, ಕರೆಕ್ಟಾಗಿ ಟಾಸ್ಕ್ ಆಡ್ತಾ ಇಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಆಡೋದು ಅದನ್ನೇ. ಯಾಕಂದ್ರೆ ಅಲ್ಲಿ ಉಸ್ತುವಾರಿಗಳಿದ್ದಾರೆ, ಕೊನೆ ಆಗಿರುತ್ತೆ, ಅವರು ಡಿಸಿಷನ್ ಕೊನೆ ಲಾಸ್ಟ್ ಆಗಿರುತ್ತೆ. ಆದ ಕಾರಣ ಈ ಪ್ರೋಮೋದಲ್ಲಿ ನೋಡಿದಾಗ ವಿನ್ನರ್ ರಾಸಿಕ್ ಆಗಿರ್ಬೋದು. ಮತ್ತೆ ನಿಮ್ ಪ್ರಕಾರ ಯಾರು ಗೆಲ್ಬೇಕಾಗಿತ್ತು, ಯಾರು ಗೆಲ್ಬೇಕಂತ ಕಮೆಂಟ್ ಮಾಡಿ. ಒಂದು ಬಿಗ್ ಅಪ್ಡೇಟ್ ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇನೆ, ಆ ಅಪ್ಡೇಟ್ಗೋಸ್ಕರ ಕಾಯ್ತಾ ಇರಿ. ಹಾಗೇನೆ ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.